ಇವತ್ತಿನ ವಿಡಿಯೋದಲ್ಲಿ ನಾವು ವ್ರತ ಮಾಡುವಾಗ ಸಂಕಲ್ಪ ಹೇಗೆ ಮಾಡಬೇಕು, ಯಾಕೆ ಮಾಡಬೇಕು, ಇದರ ಅರ್ಥ ಆದರೂ ಏನು, ಮತ್ತು ಪೂಜೆ ವ್ರತಗಳೆಲ್ಲ ಆದಮೇಲೆ ದೇವ್ರನ್ನ ನಾವು ಯಾಕೆ ಕದಲಿಸ್ಬೇಕು, ಯಾಕೆ ವಿಸರ್ಜನೆ ಮಾಡಬೇಕು, ನಾವು ಇದನ್ನು ಮಾಡಲಿಲ್ಲ ಅಂತ ಅಂದರೆ ಏನು ತಪ್ಪಾಗುತ್ತೆ, ಯಾವ ರೀತಿ ದೋಷಗಳು ಬರುತ್ತೆ ಅನ್ನೋ ಒಂದು ಸಂಪೂರ್ಣ ವಿವರವನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಮತ್ತು ನಾವು ಪ್ರತಿದಿನ ನಾವು ಪೂಜೆ ಮಾಡಿಕೊಂಡು ಹಾಗೆ ಹೋದರೆ ಆಗೋದಿಲ್ವಾ, ಇದೆಲ್ಲ ಕೂಡ ಪ್ರಶ್ನೆ ನಮ್ಮಲ್ಲಿ ಕಾಡ್ತಾ ಇರುತ್ತೆ. ಬನ್ನಿ ಇವಾಗ ಮೊದಲನೇದಾಗಿ ನಾವು ಸಂಕಲ್ಪ ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ಸಂಕಲ್ಪ ಅಂದರೆ ಶಪಥ ಮಾಡೋದು, ಅಂದರೆ ನಿರ್ಧಾರ ಮಾಡೋದು. ನಮ್ಮ ಮನಸ್ಸು ಮತ್ತು ಹೃದಯ ಸೇರಿ ತಗೊಳ್ಳೋ ಅಂಥ ನಿರ್ಣಯ ಅಥವಾ ನಿರ್ಧಾರ ಅಥವಾ ಒಂದು ಶಪಥ. ಹೊಸ ವರ್ಷ ಆಗಿರ್ಬೋದು ಅಥವಾ ಬರ್ತಡೇಗಳಿಗೆ ಆಗಿರ್ಬೋದು ಅಥವಾ ಯಾವುದೇ ಒಂದು ಒಳ್ಳೆ ದಿನದಲ್ಲಿ ನಾವು ಒಂದು ನಿರ್ಧಾರವನ್ನು ಮಾಡ್ತೀವಿ. ಇನ್ನು ಮುಂದೆ ನಾನು ಇಂಥ ಕೆಲಸಗಳನ್ನು ಮಾಡೋದಿಲ್ಲ ಅಥವಾ ಮಾಡ್ತೀನಿ, ನಾನು ಜೀವನದಲ್ಲಿ ಇಂಥ ಒಂದು ಉದ್ದೇಶನ ಇಟ್ಕೊಂಡಿದ್ದೀನಿ, ಇಂತಹ ಒಂದು ಗುರಿಯನ್ನು ಸಾಧಿಸ್ತೀನಿ ಅಂತ ಒಂದು ನಿರ್ಧಾರವನ್ನು ಮಾಡ್ಕೊಂಡಿರ್ತೀವಿ. ಅದನ್ನೇ ನಾವು ಸಂಕಲ್ಪ ಅಂತ ಹೇಳ್ತೀವಿ. ಈ ಒಂದು ನಿರ್ಧಾರ ಮಾಡೋದಕ್ಕೆ ಶಪಥ ಮಾಡೋದು ಅಥವಾ ನಮ್ಮ ಮನಸ್ಸಿನಲ್ಲಿ ಅಂದ್ಕೊಳ್ಳೋ ಅಂಥದ್ದನ್ನ ನಾವು ಸಂಕಲ್ಪ ಅಂತ ಕರಿತೀವಿ. ಆದರೆ ಎಷ್ಟೋ ಸಲ ನಾವು ಏನು ನಿರ್ಧಾರ ಮಾಡಿರ್ತೀವಿ, ಎಂತಹ ನಿರ್ಣಯವನ್ನು ಕೈಗೊಂಡಿರ್ತೀವಿ, ಅದನ್ನು ಈಡೇರಿಸ್ಕೊಳ್ಳೋದಕ್ಕೆ ಅಥವಾ ನೆರವೇರಿಸ್ಕೊಳ್ಳೋದಕ್ಕೆ ಆಗೋದೇ ಇಲ್ಲ. ಕೆಲವರು ಕಷ್ಟಪಟ್ಟು ಸಾಧನೆ ಮಾಡ್ತಾರೆ. ಒಂದು ಗುರಿ ಅಂತ ಇಟ್ಕೊಂಡ್ಮೇಲೆ, ನಾನು ಒಂದು ನಿರ್ಣಯ ಮಾಡ್ಕೊಂಡ್ಮೇಲೆ ಅದನ್ನು ಸಾಧಿಸಲೇಬೇಕು ಅಂತ. ಆದರೆ ಇದೆಲ್ಲ ನೂರರಲ್ಲಿ ಎಂಬತ್ತು ಪರ್ಸೆಂಟಷ್ಟು ಜನ ಅದನ್ನು ಮರ್ತೇ ಬಿಟ್ಟಿರ್ತಾರೆ. ಹೊಸ ವರ್ಷ ದಿನ ಸಂಕಲ್ಪ ಮಾಡ್ಕೊಂಡಿರ್ತಾರೆ, ಈ ವರ್ಷ ಪೂರ್ತಿ ನಾನು ಹಿಂಗೆ ನಡ್ಕೊತೀನಿ, ಹೀಗೆ ಮಾಡ್ತೀನಿ, ಇಷ್ಟು ದುಡ್ಡು ಸಂಪಾದನೆ ಮಾಡಲೇಬೇಕು ಅಥವಾ ಇಷ್ಟು ಸಾಲ ತೀರಲೇಬೇಕು, ತೀರಿಸಲೇಬೇಕು, ಹಣ ಕೂಡಿಡಬೇಕು, ಈ ರೀತಿಯೆಲ್ಲ ಸಂಕಲ್ಪ ಮಾಡ್ಕೊಂಡಿರ್ತೀವಿ. ಎಷ್ಟೋ ಜನ ಇದೇ ರೀತಿಯೇ ಮಾಡೋದು. ಮತ್ತು ವರ್ಷದ ಕೊನೆಯಲ್ಲಿ ಈ ವರ್ಷ ನಾನು ಏನು ಮಾಡಿದೆ, ನಾನು ಅಂದ್ಕೊಂಡಿರೋದು ಒಂದೂ ಆಗಲಿಲ್ಲ, ನಾನು ಅಂದ್ಕೊಂಡಿದ್ದು ಏನೂ ಮಾಡಲಿಲ್ಲ ಅಂತ ನಮಗೇ ನಾವು ಬೇಜಾರು ಮಾಡ್ಕೊತೀವಿ. ಈ ರೀತಿ ನೀವು ಮನಸ್ಸಿನಲ್ಲಿ ಅಂದ್ಕೊಳ್ಳೋದ್ಕಿಂತ ನಾವು ಅದೇ ಕೆಲಸನ ನಾವು ದೇವ್ರ ಮುಂದೆ ನಿಂತ್ಕೊಂಡು ದೇವ್ರ ಮುಂದೆ ಪ್ರಮಾಣ ಮಾಡಿ ಸಂಕಲ್ಪ ಮಾಡಿದಾಗ ನಮ್ಮ ಮನಸ್ಸಿನಲ್ಲಿ ಒಂದು ಭಯ ಅನ್ನೋದಿರುತ್ತೆ. ಆ ಒಂದು ಶಕ್ತಿಗೆ ಅಂದರೆ ದೇವ್ರನ್ನ ನಾವು ಯಾರೂ ಕೂಡ ಕಣ್ಣಾರೆ ನೋಡಿಲ್ಲ, ಆದರೆ ಅದೊಂದು ಶಕ್ತಿ. ಆ ಶಕ್ತಿ ಮುಂದೆ ಪ್ರಮಾಣ ಮಾಡಿ ನಮ್ಮ ಮನಸ್ಸು ನಮ್ಮನ್ನು ಸದಾ ಜಾಗೃತಗೊಳಿಸುತ್ತೆ. ದೇವ್ರ ಮುಂದೆ ನೀನು ಪ್ರಮಾಣ ಮಾಡಿದೀಯಾ, ದೇವ್ರ ಮುಂದೆ ನೀನು ಸಂಕಲ್ಪ ಮಾಡಿದ್ಯಾ, ಇದನ್ನು ಮಾಡಲೇಬೇಕು, ಇದನ್ನು ನೀನು ನಡೆಸಲೇಬೇಕು ಅನ್ನೋ ರೀತಿಲಿ ನಮ್ಮ ಮನಸ್ಸಿನಲ್ಲಿ ನಮಗೆ ಗೊತ್ತಿಲ್ಲದಂಗೆ ಅದು ನಮಗೆ ಆಗಾಗ ಎಚ್ಚರಿಕೆ ಕೊಡ್ತಾ ಇರುತ್ತೆ. ಈ ಒಂದು ಕಾರಣದಿಂದಲೇ ಯಾವುದೇ ವ್ರತ ಮಾಡಬೇಕು ಅಂತ ಅಂದ್ಕೊಂಡಾಗ ಸುಮ್ಮನೆ ಹಾಗೇನೆ ನಾವು ಮನಸ್ಸಿನಲ್ಲಿ ಅಂದ್ಕೊಳ್ಳೋದಕ್ಕಿಂತ ದೇವ್ರ ಮುಂದೆ ಕೂತ್ಕೊಂಡು ನಾವು ಸಂಕಲ್ಪ ಮಾಡೋದಕ್ಕೂ ವ್ಯತ್ಯಾಸ ಇರುತ್ತೆ. ಅದಕ್ಕೋಸ್ಕರನೇ ಇದು ಶಾಸ್ತ್ರದ ಪ್ರಕಾರವಾಗಿ ದೇವ್ರ ಮುಂದೆ ಕೂತು ನಾವು ಯಾವುದೇ ವ್ರತಗಳನ್ನು ಮಾಡಿದಾಗ ಮಾಡೋದಕ್ಕಿಂತ ಮುಂಚೆ ಈ ಒಂದು ಕೋರಿಕೆ ನೆರವೇರಬೇಕು, ಇಂತಹ ಶುಭ ದಿನದಲ್ಲಿ, ಇಂತಹ ಶುಭ ನಕ್ಷತ್ರ ಇರುವಂಥ ದಿನ ನಾನು ಸಂಕಲ್ಪ ಮಾಡ್ಕೊಳ್ತಾ ಇದ್ದೀನಿ, ಇಷ್ಟು ವಾರ ನಾನು ಈ ವ್ರತಗಳನ್ನು ಮಾಡ್ತೀನಿ ಅಂತ ನಾವು ಸಂಕಲ್ಪವನ್ನು ಮಾಡ್ಕೋಬೇಕು. ಆಗ ನಮಗೆ ಭಯ ಇರುತ್ತೆ. ಆಗ ಆ ಒಂದು ವ್ರತದ ನಿಯಮಗಳನ್ನು ಪಾಲಿಸ್ತೀವಿ. ಅಂದರೆ ಬೆಳಗ್ಗೆ ಬೇಗ ಎದ್ದೇಳಬೇಕು, ನಾನ್ ವೆಜ್ ತಿನ್ನಬಾರ್ದು, ಇಷ್ಟು ವಾರ ಪೂಜೆ ಮಾಡಲೇಬೇಕು, ಈ ರೀತಿ ಎಲ್ಲ ಒಂದಿಷ್ಟು ನಿಯಮಗಳನ್ನು ಪಾಲಿಸ್ತೀವಿ. ಈಗ ನಾವು ಪ್ರತಿದಿನದ ಪೂಜೆ ಮಾಡೋದಕ್ಕೂ ವ್ರತ ಮಾಡೋದಕ್ಕೂ ಎಷ್ಟು ವ್ಯತ್ಯಾಸ ಇರುತ್ತೆ ಅಲ್ವಾ? ಪ್ರತಿದಿನ ಎಲ್ಲ ದೇವ್ರಿಗೆ ಪೂಜೆ ಮಾಡೋದು, ಎಲ್ಲ ದೇವರುಗಳ ಸ್ತೋತ್ರವನ್ನು ಹೇಳೋದು ಎಲ್ಲನೂ ಕೂಡ ಮಾಡ್ತೀವಿ. ಏನಾದರೂ ವಿಶೇಷವಾಗಿ ವ್ರತ ಮಾಡುವಾಗಲೂ ಅಷ್ಟೇ, ಒಂದು ಗಣಪತಿ ವ್ರತವನ್ನು ಮಾಡಿದ್ರೆ ಗಣಪತಿಗೆ ಮಾತ್ರ ಪೂಜೆ ಮಾಡಿ ಅವತ್ತಿನ ದಿನ ಗಣಪತಿ ಸ್ತೋತ್ರಗಳು ಅಷ್ಟೋತ್ತರಗಳನ್ನು ಹೇಳ್ತೀವಿ. ಅಥವಾ ಲಕ್ಷ್ಮೀ ಪೂಜೆ ಮಾಡಿದ್ರೆ ಆ ರೀತಿ ಮಾಡ್ತೀವಿ. ಆದರೆ ಪ್ರತಿದಿನ ಗಣೇಶನಿಗೂ ಪೂಜೆ ಮಾಡ್ತೀವಿ, ಲಕ್ಷ್ಮಿಗೂ ಪೂಜೆ ಮಾಡ್ತೀವಿ, ಆದರೂ ಕೂಡ ವ್ರತ ಅಂತಲೇ ನಾವು ಯಾಕೆ ಮಾಡಬೇಕು ಅಲ್ವಾ? ಏಕೆಂದರೆ ನಾವು ಪ್ರತಿದಿನದ ಪೂಜೆಯಲ್ಲಿ ಯಾವುದೇ ನಿಯಮಗಳಿರೋದಿಲ್ಲ, ನಿಯಮನೂ ಪಾಲಿಸೋದಿಲ್ಲ, ಹಾಗೆ ಪೂಜೆ ಮಾಡ್ತೀವಿ. ಆ ದಿನ ತಲೆ ಸ್ನಾನ ಮಾಡಬೇಕು ಅಂತಲೂ ಏನೂ ಇಲ್ಲ, ಅಥವಾ ಪ್ರತಿದಿನ ನಾನ್ ವೆಜ್ ತಿನ್ನಬಾರ್ದು ಅಂತಲೂ ಏನೂ ಇರೋದಿಲ್ಲ. ಪೂಜೆ ಆದಮೇಲೆ ನಾನ್ ವೆಜ್ ತಿನ್ನೋ ಅಂಥವ್ರು ತಿಂತಾನೇ ಇರ್ತಾರೆ. ಆದರೆ ವ್ರತಗಳನ್ನು ಮಾಡುವಾಗ ಇಷ್ಟು ವಾರ ಅಥವಾ ಇಷ್ಟು ತಿಂಗಳು, ಇಷ್ಟು ದಿನಗಳು ತಿನ್ನೋದಿಲ್ಲ, ಈ ರೀತಿ ವ್ರತ ಮಾಡ್ತೀವಿ ಅಂತ ನಾವು ಸಂಕಲ್ಪ ಮಾಡ್ಕೊತೀವಿ. ಆಗ ನಾವು ಈ ರೀತಿ ಸಾತ್ವಿಕವಾಗಿ ನಾವು ವ್ರತಗಳನ್ನು ಪೂಜೆಗಳನ್ನು ಮಾಡಿದಾಗ ಅದಕ್ಕೇ ಒಳ್ಳೆ ಫಲಗಳು ಸಿಗೋದು. ಇನ್ನು ಕೆಲವರು ಸಂಕಲ್ಪ ಮಂತ್ರವನ್ನು ಹೇಳ್ಕೊಳ್ಳೋದಕ್ಕೆ ಬರೋದಿಲ್ಲ. ಮಂತ್ರ ಹೇಳಿನೇ ಸಂಕಲ್ಪ ಮಾಡ್ಕೋಬೇಕಾ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಇಲ್ಲ. ಯಾವ ದಿನ ನೀವು ವ್ರತವನ್ನು ಶುರು ಮಾಡ್ತಾ ಇದ್ದೀರಾ? ಇವತ್ತು ಸೋಮವಾರ ನೀವು ವ್ರತವನ್ನು ಶುರು ಮಾಡ್ತಾ ಇದ್ದೀರಾ. ಇವತ್ತು ಏನಿದೆ, ಹುಣ್ಣಿಮೆ ಇದೆಯಾ, ಅಮಾವಾಸ್ಯೆ ಇದೆಯಾ ನೋಡ್ಕೊಳ್ಳಿ. ಯಾವ ವರ್ಷದಲ್ಲಿ ನೀವು ಯಾವ ವ್ರತ ಮಾಡ್ತಾ ಇದ್ದೀರಾ ಅಂದರೆ ಎರಡು ಸಾವಿರದ ಇಪ್ಪತ್ತೈದು ಅಕ್ಟೋಬರ್ ತಿಂಗಳು ಅಂತ ಹೇಳ್ಕೋಬೇಕು. ಸೋಮವಾರ ದಿನ ಶುರು ಮಾಡ್ತಾ ಇದ್ದೀನಿ, ಈ ದಿನ ಹುಣ್ಣಿಮೆ ಇದೆಯಾ ಅಮಾವಾಸ್ಯೆ ಇದೆಯಾ ಅಂತ ನೋಡ್ಕೋಬೇಕಾಗುತ್ತೆ. ಈ ದಿನ ನಾನು ವ್ರತವನ್ನು ಮಾಡ್ತಾ ಇದ್ದೀನಿ, ನನಗೆ ಆಶೀರ್ವಾದ ಮಾಡಿ, ನಾನು ಅಂದ್ಕೊಂಡಿರುವ ಕೆಲಸ ಆಗಬೇಕು ಅಂತ ಹೇಳಿ ನೀವು ಯಾವ ದೇವ್ರಿಗೆ ವ್ರತ ಮಾಡ್ತಾ ಇದ್ದೀರಾ, ಯಾವ ವ್ರತವನ್ನು ಮಾಡ್ತಾ ಇದ್ದೀರಾ, ಆ ವ್ರತದ ಹೆಸರನ್ನು ಹೇಳ್ಕೊಂಬಿಟ್ಟು ನಿಮ್ಮ ಶಕ್ತಿಗೆ ಅನುಸಾರ ಮಾಡ್ತಾ ಇದ್ದೀನಿ ಅಂತ ಅಷ್ಟು ಮಾತ್ರ ನೀವು ಅಂದ್ಕೊಂಡ್ರು ಕೂಡ ಸಾಕು. ನಾನು ಸಂಕಲ್ಪ ಮಾಡಿದ್ದೀನಿ, ಸಂಕಲ್ಪ ಮಾಡಿದ್ಮೇಲೆ ಅದಕ್ಕೆ ತಕ್ಕಂತೆ ನಾವು ನಡ್ಕೋಬೇಕು.
ಯಾವ ರೀತಿ ಸಂಕಲ್ಪ ಮಾಡ್ಕೋಬೇಕು? ಮೊದಲು ಬಲಗೈಯಲ್ಲಿ ಸ್ವಲ್ಪ ಹೂ ಅಕ್ಷತೆಯನ್ನು ತಗೊಂಡು ಅದನ್ನು ಎಡಗೈಯಲ್ಲಿ ಹಾಕ್ಕೊಂಡು ಪೂರ್ವ ಅಥವಾ ಉತ್ತರಾಭಿಮುಖವಾಗಿ ಕೂತ್ಕೋಬೇಕು. ಕೂತ್ಕೋವಾಗ ಬರೀ ನೆಲದ ಮೇಲೆ ಯಾವುದೇ ಕಾರಣಕ್ಕೂ ಕೂತ್ಕೋಬಾರ್ದು. ಕೆಳಗಡೆ ಒಂದು ಮಡಿ ಬಟ್ಟೆನೋ ಅಥವಾ ಮಣೆಯನ್ನು ಹಾಕ್ಕೊಂಡು ಅದ್ರ ಮೇಲೆ ಕೂತ್ಕೋಬೇಕು. ನಮ್ಮ ಬಲ ಮಂಡಿ ಮೇಲೆ, ಬಲ ತೊಡೆಯ ಮಂಡಿ ಮೇಲೆ ಎಡಗೈಯನ್ನು ಇಟ್ಕೋಬೇಕು. ಅದ್ರ ಮೇಲೆ ಹೂವು ಮತ್ತು ಅಕ್ಷತೆ ಸ್ವಲ್ಪ ಹಾಕೋಬೇಕು. ಎಡಗೈಯನ್ನು ನಮ್ಮ ಬಲಗೈನಿಂದ ಅದನ್ನು ಹೀಗೆ ಮುಚ್ಚಿ ಇಟ್ಕೊಂಡು ನಾವು ಸಂಕಲ್ಪ ಮಂತ್ರ ಹೇಳ್ಕೋಬೇಕು. ಸಂಕಲ್ಪ ಮಂತ್ರ ಹೇಳ್ಕೊಂಡಿದ್ದಾದಮೇಲೆ ಕೈಯಲ್ಲಿರುವ ಹೂ ಅಕ್ಷತೆಯನ್ನು ಬಲಗೈಗೆ ಹಾಕ್ಕೊಂಡು ಈ ಕಡೆ ಒಂದು ತಟ್ಟೆ ಇಟ್ಕೊಂಡು ಅದರಲ್ಲಿ ಒಂದು ಪಂಚಪತ್ರೆಯಲ್ಲಿ ನೀರನ್ನು ಇಟ್ಕೊಂಡ್ಬಿಟ್ಟು ಉದ್ಧರಣೆಯಿಂದ ನೀರನ್ನು ತಗೊಂಡು ಬಲಗೈ ಮೇಲೆ ಹಾಕ್ಕೊಂಡು ಅಕ್ಷತೆಯನ್ನು ತಟ್ಟೆ ಒಳಗಡೆ ಬಿಡಬೇಕು. ಈ ರೀತಿ ಸಂಕಲ್ಪ ಮಾಡುವಂಥದ್ದು. ಅಥವಾ ಈ ವಿಧಾನ ನಮಗೆ ಗೊತ್ತಿಲ್ಲ ಅಂತ ಅಂದರೆ ನಮ್ಮ ಬಲಗೈಯಲ್ಲಿ ಹೂವು ಅಕ್ಷತೆಯನ್ನು ಅಥವಾ ಅಡಿಕೆ ಇಟ್ಕೊಂಡು ದೇವ್ರ ಮುಂದೆ ನಮ್ಮ ಬಲಗೈ ಕೆಳಗಡೆ ಎಡಗೈಯನ್ನು ಇಟ್ಕೊಂಡು, ಅಂದರೆ ನಾವು ತೀರ್ಥ ತಗೋವಾಗ ಹೇಗೆ ನಾವು ಕೈಯನ್ನು ಇಟ್ಕೊತೀವೋ ಆ ರೀತಿ ಇಟ್ಕೋಬೇಕು. ಬಲಗೈ ಮೇಲೆ ಇರಬೇಕು, ಎಡಗೈ ಕೆಳಗಡೆ ಇರಬೇಕು. ಬಲಗೈ ಮೇಲೆ ಅಕ್ಷತೆ, ಹೂವು ಅಥವಾ ಅಡಿಕೆ, ಅಡಿಕೆ ಅಂದರೆ ಗುಂಡು ಅಡಿಕೆನ ಇಟ್ಕೋಬೇಕು. ಈ ಥರ ಇಟ್ಕೊಂಡು ಸಂಕಲ್ಪ ಮಾಡ್ಕೋಬೇಕು. ಸಂಕಲ್ಪ ಮಂತ್ರ ಹೇಳ್ಕೋಬೇಕು. ಸಂಕಲ್ಪ ಮಂತ್ರ ಹೇಳೋದಿಕ್ಕೆ ಬರೋದಿಲ್ಲ ಅಂತ ಅಂದರೆ ನಾ ಆಗಲೇ ಹೇಳ್ದಂಗೆ ಯಾವ ದಿನ, ಯಾವ ವರ್ಷ, ಯಾವ ವಾರ ಇದಿಷ್ಟನ್ನು ಹೇಳ್ಕೊಂಡು ಅಮಾವಾಸ್ಯೆ ಇದೆಯಾ, ಹುಣ್ಣಿಮೆ ಇದೆಯಾ, ಯಾವ ದಿನ ನೀವು ವ್ರತ ಶುರು ಮಾಡ್ತಾ ಇದ್ದೀರಾ, ಇದನ್ನೆಲ್ಲ ಹೇಳ್ಕೊಂಡು ನೀವು ಎಷ್ಟು ವಾರ ವ್ರತ ಮಾಡ್ತಾ ಇದ್ದೀರಾ ಅನ್ನೋದನ್ನು ದೇವರ ಹತ್ರ ಸಂಕಲ್ಪ ಮಾಡ್ಕೊಳ್ಳಿ. ಇಷ್ಟು ವಾರ ನಾನು ಇಂಥ ವ್ರತ ಮಾಡಿದ್ದೀನಿ, ನನ್ನ ಈ ಕೋರಿಕೆನ ಈಡೇರಿಸ್ಕೊಡಪ್ಪ ಅಂತ ಹೇಳ್ಕೊಂಡು ಆ ಹೂ ಅಕ್ಷತೆಯನ್ನು ಅದೇ ರೀತಿ ಉದ್ಧರಣೆಯಿಂದ ನೀರನ್ನು ತಗೊಂಡು ಒಂದು ತಟ್ಟೆನಲ್ಲಿ ಹಾಕೋಬೇಕು. ಈ ರೀತಿ ಸಂಕಲ್ಪ ಮಾಡುವಂಥ ವಿಧಾನ. ಸಂಕಲ್ಪ ಅಂದರೆ ನಾವು ಒಂದು ನಿರ್ಧಾರವನ್ನು ತಗೊಳ್ಳೋದು. ದೇವ್ರ ಮುಂದೆ ಪ್ರಮಾಣ ಮಾಡಿ ಈ ವ್ರತನ ನಿಯಮಬದ್ಧವಾಗಿ ಮಾಡ್ತೀನಿ, ಇಷ್ಟು ವಾರ ನನ್ನ ಕೋರಿಕೆನ ಈಡೇರಿಸು ಅಂತ ನಾವು ಶಪಥ ಮಾಡುವಂಥದ್ದು ಅಥವಾ ಪ್ರಮಾಣ ಮಾಡುವಂಥದ್ದು ಅಥವಾ ನಮ್ಮ ಮನಸ್ಸಿನ ನಿರ್ಧಾರವನ್ನು ತಗೊಳ್ಳೋವಂಥದ್ದು, ಇದನ್ನೇ ನಾವು ಸಂಕಲ್ಪ ಅಂತ ಹೇಳೋದು. ಇವಾಗ ನಿಮಗೆ ಅರ್ಥ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇನ್ನು ಪೂಜೆ ಎಲ್ಲ ಮುಗಿದ್ಮೇಲೆ, ಯಾವುದೇ ವ್ರತ ಆದಮೇಲೆ ವಿಗ್ರಹಗಳನ್ನು ಯಾಕೆ ನಾವು ಕದಲಿಸ್ಬೇಕು? ಹಾಗೆ ಬಿಟ್ಟು ಪ್ರತಿದಿನ ಹೇಗೆ ಪೂಜೆ ಮಾಡ್ತೀವೋ ಅದೇ ರೀತಿಯೇ ಆಗೋದಿಲ್ವಾ ಅಂತ ಕೂಡ ಪ್ರಶ್ನೆ ಇದೆ. ಈಗ ವ್ರತನ ಪ್ರಾರಂಭ ಮಾಡಿದ್ದೀವಿ, ಆ ದೇವತೆನ ಆಹ್ವಾನ ಮಾಡಿ ಕೂರಿಸಿಟ್ಟಿರ್ತೀವಿ, ಆಮೇಲೆ ಪೂಜೆನ ಮುಗಿಸಿಟ್ಟಿರ್ತೀವಿ. ಅದಾದಮೇಲೆ ಹಾಗೆ ಬಿಟ್ಬಿಟ್ರೆ ದೇವರು ಅಂದರೆ ಕೂತಿರ್ತಾರೆ ಅಂತಲೇ ತಿಳ್ಕೊಳ್ಳೋಣ. ಪ್ರತಿದಿನ ನಾವು ಮಡಿಯಿಂದ ಪೂಜೆ ಮಾಡಬೇಕು, ನಿಯಮಗಳನ್ನು ಪಾಲಿಸಬೇಕು. ಒಂಚೂರು ಕೂಡ ಮನೆಯಲ್ಲಿ ಮೈಲಿಗೆ ಅನ್ನೋದು ಆಗಬಾರ್ದು. ನಾವು ಈ ರೀತಿ ನಡ್ಕೊಳ್ಳೋದಕ್ಕೆ ಸಾಧ್ಯನಾ?
ಏನು ಬೇಕಾದರೂ ಆಗ್ಬೋದು, ಹೊರ್ಗಡೆ ಬೇರೆ ಯಾರಾದರೂ ಬರ್ಬೋದು, ಅಥವಾ ಮನೆಯಲ್ಲೇ ಯಾವುದಾದ್ರೂ ರೀತಿಲಿ ಮೈಲಿಗೆ ಆಗೋ ರೀತಿ ನಡಿಬೋದು, ಅಥವಾ ಅಚಾನಕ್ಕಾಗಿ ಸೂತಕಗಳಾಗ್ಬೋದು, ಸಾವಿನ ಸುದ್ದಿನೇ ಕೇಳ್ಬೋದು, ಮನೆಯಲ್ಲೇ ಏನಾದರೂ ಘಟನೆಗಳು ದುರ್ಘಟನೆಗಳು ನಡಿಬೋದು. ನಾವು ದೇವರನ್ನ ಆಹ್ವಾನ ಮಾಡಿ ಕೂರಿಸಿ ಮನೆಯಲ್ಲಿ ಈ ರೀತಿ ವಾತಾವರಣ ಇದ್ದಾಗ ಅದು ಎಂಥ ದೊಡ್ಡ ತಪ್ಪಾಗುತ್ತೆ, ನಮಗೆ ಎಂಥ ದೋಷಗಳು ಬರುತ್ತೆ ಅಂತ ಅರ್ಥ ಮಾಡ್ಕೊಳ್ಳಿ. ಈ ಕಾರಣಕ್ಕೇ ಪೂಜೆ ಮುಗಿದ ತಕ್ಷಣ ಇಷ್ಟು ಸಮಯ ಬಿಟ್ಟು ಕಳಶವನ್ನು ಕದಲಿಸ್ಬೇಕು, ದೇವರನ್ನ ಕದಲಿಸ್ಬೇಕು, ನಂತರ ವಿಸರ್ಜನೆ ಮಾಡಬೇಕು. ಪ್ರತಿಯೊಂದು ವ್ರತದಲ್ಲೂ ಕೂಡ ಹೇಳೋವಂಥದ್ದು. ಅದಕ್ಕೋಸ್ಕರನೇ ಇದನ್ನು ಖಂಡಿತವಾಗ್ಲೂ ಮಾಡಲೇಬೇಕು. ನಾವೇನಾದರೂ ಹಾಗೆ ಬಿಟ್ಟರೆ, ಮರ್ತು ಬಿಟ್ಟು ಹಾಗೆ ಬಿಟ್ಟರೆ, ಕೆಲವರೆಲ್ಲ ಅಂದ್ಕೊಂಡಿರ್ತಾರೆ ಮಂಗಳವಾರ ವ್ರತ ಮಾಡಿರ್ತೀವಿ, ಮಂಗಳವಾರನೇ ಹೇಗೆ ಕಳಶ ಕದಲಿಸೋದು, ಇನ್ನು ಶುಕ್ರವಾರ ಮಾಡಿರ್ತೀವಿ ಅದನ್ನು ಹೇಗೆ ಕಳಶವನ್ನು ಕದಲಿಸೋದು, ವಿಗ್ರಹಗಳನ್ನು ಕದಲಿಸೋದು, ಇನ್ನು ಮಾರನೇ ದಿನ ಹುಣ್ಣಿಮೆ ತಿಥಿ ಏನಾದರೂ ಇದ್ದರೆ ಹೇಗೆ ವಿಸರ್ಜನೆ ಮಾಡೋದು, ಇದೆಲ್ಲ ತುಂಬಾ ಪ್ರಶ್ನೆ ಇರುತ್ತೆ. ಇದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಲೇಬಾರ್ದು. ಪೂಜೆ ಆದಮೇಲೆ, ಪೂಜೆ ಮುಗಿದ ಮೇಲೆ, ಅಂದರೆ ವ್ರತ ಮುಗಿದ ಮೇಲೆ ಆ ದಿನ ಸಂಜೆನೇ ಕದಲಿಸ್ಬೇಕು, ಮಾರನೇ ದಿನ ವಿಸರ್ಜನೆ ಮಾಡಬೇಕು. ಕದಲಿಸಿದ ಮೇಲೆ ಯಾವುದೇ ರೀತಿ ದೋಷ ಬರೋದಿಲ್ಲ. ಮಾರನೇ ದಿನ ಅಮಾವಾಸ್ಯೆ ಇರಲಿ, ಹುಣ್ಣಿಮೆ ಇರಲಿ, ಇದನ್ನೆಲ್ಲ ವಿಸರ್ಜನೆ ಮಾಡ್ಬೋದು. ಹಾಗಾಗಿ ಈ ಒಂದು ಕನ್ಫ್ಯೂಷನ್ ನಿಮಗೂ ಮುಂಚೆ ಇತ್ತು ಅಂತ ಅನ್ಕೊತೀನಿ. ಇನ್ನು ಮುಂದಕ್ಕೆ ಈ ರೀತಿ ಕನ್ಫ್ಯೂಷನ್ ಎಲ್ಲ ಇಟ್ಕೊಳ್ಳೋದಕ್ಕೆ ಹೋಗಬೇಡಿ. ವ್ರತ ಮುಗಿದ ಮೇಲೆ ಆ ದಿನನೇ ಕಳಶ ಆಗಿರ್ಬೋದು, ದೇವರ ವಿಗ್ರಹ ಆಗಿರ್ಬೋದು, ಅದಷ್ಟನ್ನು ಕೂಡ ಕದಲಿಸ್ಬೇಕು. ನೀವೇನಾದರೂ ಸಪ್ರೇಟಾಗಿ ಕಳಶ ಇಟ್ಟಿರೋದಿಲ್ಲ, ಪ್ರತಿದಿನ ಪೂಜೆ ಮಾಡುವಂಥ ಕಳಶ ಮಾತ್ರ ಇಟ್ಟಿರ್ತೀವಿ. ಆ ವ್ರತಕ್ಕೆ ತಕ್ಕಂತೆ ದೇವರ ಫೋಟೋ ಅಥವಾ ವಿಗ್ರಹಗಳನ್ನು ಇಟ್ಟು ನಾವು ಪೂಜೆ ಮಾಡಿರ್ತೀವಿ ಅಂತ ಅಂದರೆ ಅದನ್ನು ಮಾತ್ರ ಕದಲಿಸಿ ಮಾರನೇ ದಿನ ಅದನ್ನು ಮಾತ್ರ ತೆಗೆದು ನೀವು ಮತ್ತೆ ತೊಳೆದ್ಬಿಟ್ಟು ಅರಿಶಿನ ಕುಂಕುಮವನ್ನು ಹಚ್ಚಬೇಕು. ಪ್ರತಿದಿನದ ಪೂಜೆ ಹೇಗೆ ಮಾಡ್ತೀರೋ ನೀವು ಹಾಗೆ ಮಾಡ್ಕೋಬೋದು. ನೀವು ವಿಗ್ರಹನ ಕದಲಿಸ್ದೆ ನಾವು ಹಾಗೆ ಪೂಜೆ ಮಾಡಿಕೊಂಡು ನಾವು ಮತ್ತೆ ದೇವ್ರ ಮನೆ ಕ್ಲೀನ್ ಮಾಡ್ಕೊತೀವಿ, ಆ ದಿನ ನಾವು ತೆಗೆದ್ಬಿಟ್ಟು ಕ್ಲೀನ್ ಮಾಡ್ಕೋಬೋದಾ ಅಂತ ಅಂದರೆ ಮಾಡ್ಬೋದು, ಏನೂ ತಪ್ಪು ಕೂಡ ಇಲ್ಲ. ಅಂದರೆ ಪೂಜೆ ವ್ರತದ ನಂತರ ಕಳಶ ಅಥವಾ ವಿಗ್ರಹನ ಕದಲಿಸೋದು ತುಂಬಾ ಮುಖ್ಯ. ಈ ರೀತಿ ನಾವು ಮಾಡಿಲ್ಲ ಅಂತ ಅಂದರೆ ನಮ್ಮ ಪೂಜೆ ಪೂರ್ಣ ಆಗೋದೇ ಇಲ್ಲ, ಇನ್ನೂ ಕಂಟಿನ್ಯೂ ಆಗ್ತಾನೆ ಹೋಗುತ್ತೆ. ಎಷ್ಟು ದಿನ ಅಂತ ಹಾಗೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀರಾ? ಪ್ರತಿದಿನ ಮಡಿಯಾಗಿ ತಲೆಗೆ ಸ್ನಾನ ಮಾಡಿಕೊಂಡು ನೈವೇದ್ಯಗಳನ್ನು ಮಾಡಿಕೊಂಡು ಪ್ರತಿದಿನ ನಾವು ಹೇಗೆ ಮಾಡೋದಕ್ಕಾಗುತ್ತೆ? ಮನೆಯಲ್ಲಿ ಒಂದು ಸಲ ಯೋಚನೆ ಮಾಡಿ. ಇದೇ ಕಾರಣಕ್ಕೇ ವಿಗ್ರಹಗಳನ್ನು, ಕಳಶವನ್ನು ನಮ್ಮ ವ್ರತ ಪೂಜೆ ಮುಗಿದ ಮೇಲೆ ಕದಲಿಸ್ಬೇಕು ಅಂತ ಹೇಳೋದು. ಇದಿಷ್ಟು ಕೂಡ ಸಂಕಲ್ಪ ಅಂದರೆ ಏನು, ಸಂಕಲ್ಪ ಯಾವ ರೀತಿ ಮಾಡ್ಕೋಬೇಕು, ಮತ್ತು ಪೂಜೆ ವ್ರತಗಳೆಲ್ಲ ಆದಮೇಲೆ ಯಾಕೆ ನಾವು ಕಳಶವನ್ನು ಕದಲಿಸ್ಬೇಕು, ದೇವರ ವಿಗ್ರಹಗಳನ್ನು ಯಾಕೆ ನಾವು ಕದಲಿಸ್ಬೇಕು, ಎಲ್ಲನೂ ಕೂಡ ವಿವರವಾಗಿ ತಿಳಿಸ್ಕೊಟ್ಟಿದ್ದೀನಿ. ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.